ಇಂದು ದತ್ತ ಜಯಂತಿಯ ಹಿನ್ನೆಲೆ ದತ್ತಮಾಲಾಧಾರಿಗಳು ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ನೇತೃತ್ವದಲ್ಲಿ ನಗರದ ವಿವಿಧೆಡೆ ಪಡಿಸಂಗ್ರಹ ಮಾಡಿದರು ದತ್ತಮಾಲೆ ಧರಿಸಿರುವವರು ದತ್ತ ಜಯಂತಿಯ ಹಿಂದಿನ ದಿನ ಮನೆ ಮನೆಗೆ ತೆರಳಿ ಪಡಿಸಂಗ್ರಹ ಮಾಡಿ ಮುಂದಿನ ದಿನ ಅಂದರೆ ದತ್ತ ಜಯಂತಿಯ ದಿನ ಅದನ್ನು ದತ್ತಪೀಠಕ್ಕೆ ತೆಗೆದುಕೊಂಡು ಹೋಗುವುದು ವಾಡಿಕೆ ಪಡಿಸಂಗ್ರಹ ಮಾಡಿದ ನಂತರ ಮಾತನಾಡಿದ ಸಿಟಿ ರವಿ ಪ್ರತಿ ವರ್ಷದಂತೆ ಈ ಬಾರಿಯೂ ಪಡಿಸಂಗ್ರಹ ಮಾಡಿದ್ದೇವೆ ಮಾಲೆ ಧರಿಸಿದ ಮೇಲೆ ಮನೆ ಮನೆಗೆ ತೆರಳಿ ನಮ್ಮ ಅಹಂಕಾರವನ್ನು ಬಿಟ್ಟು ಎತ್ತುತ್ತೇವೆ ಇದರಿಂದ ನಾವು ಸಮಾಜದ ಪ್ರಕೃತಿಯ ದೇವರ ದೇವರಋಣದಲ್ಲಿದ್ದೇವೆ ಎನ್ನುವುದು ನಮಗೆ ಮನವರಿಕೆಯಾಗುತ್ತದೆ ಎಂದರು ಪರಂಪರೆಗೆ ಸಾವಿರಾರು ವರ್ಷಗಳ ಇತಿಹಾಸ ಇದೆ ದತ್ತಾತ್ರೇಯ ಪರಂಪರೆ ಅನ್ನೋದು ಅದೊಂದು ರೀತಿ ಅವಧೂತ ಪರಂಪರೆ ಅಂದರೆ ಇದ್ದೂ ಇಲ್ಲದಂತಿರುವ ಪ್ರಾಪಂಚಿಕ ವ್ಯವಹಾರದಲ್ಲಿದ್ದೂ ಕೂಡ ಒಂದು ರೀತಿಯಲ್ಲಿ ಮುಕ್ತರಾಗಿ ನಮ್ಮ ಆಧ್ಯಾತ್ಮಿಕ ಆದರ್ಶದ ಪಾಲನೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ದತ್ತಾತ್ರೇಯ ಪರಂಪರೆ ಅದರ ಅಂಗವಾಗಿ ನಾವು ಇಪ್ಪತ್ತಾರನೇ ತಾರೀಕು ದಾಲ ಮಾಲಾಧಾರಣೆ ಮಾಡಿ ರಥಧಾರಿಗಳಾಗಿ ಇವತ್ತು ಮನೆ ಮನೆಗೆ ಹೋಗಿ ಭಿಕ್ಷಾಟನೆ ಮಾಡ್ತಾ ಆ ಭಿಕ್ಷಾಟನೆ ಮೂಲಕ ನಮ್ಮೊಳಗಿರ್ತಕ್ಕಂಥ ಅಹಂವನ್ನು ಅಹಂಕಾರವನ್ನು ದೂರಗೊಳಿಸ್ಕೊಂಡು ಸಮಾಜದ ಋಣದಲ್ಲಿ ದೇವಋಣದಲ್ಲಿ ಪ್ರಕೃತಿಯ ಋಣದಲ್ಲಿ ಋಷಿ ಋಣದಲ್ಲಿ ನಾವಿದ್ದೇವೆ ತಂದೆ ತಾಯಿಗಳ ಋಣದಲ್ಲಿದ್ದೇವೆ ಅನ್ನುವಂಥ ಕೃತಜ್ಞತಾ ಭಾವವನ್ನು ಇಟ್ಕೊಂಡು ಬದುಕನ್ನು ಸಾರ್ಥಕಗೊಳಿಸ್ಕೊಳ್ತಕ್ಕಂಥ ಪ್ರೇರಣೆ ಕೊಡ್ತಕ್ಕಂಥ ಪರಂಪರೆ ಅವಧೂತ ಪರಂಪರೆ ಆ ಅವಧೂತ ಪರಂಪರೆ ದತ್ತಾತ್ರೇಯ ಪರಂಪರೆಗೆ ಪೂರಕವಾಗಿ ಇವತ್ತು ಮನೆ ಮನೆಗಳದ್ದು ಹೋಗಿ ಭಿಕ್ಷಾಟನೆಯನ್ನು ಬೇಡಿದ್ದೇವೆ ಅವರು ಕೊಟ್ಟ ಭಿಕ್ಷೆಯನ್ನು ಕೃತಜ್ಞತೆಯಿಂದ ಸ್ವೀಕರಿಸಿ ಅದನ್ನು ಇರುಮುಡಿ ಹೊತ್ತು ನಾಳೆ ದತ್ತಪೀಠಕ್ಕೆ ಹೋಗಿ ಅಲ್ಲಿ ಸಮರ್ಪಿಸ್ತೇವೆ ಅದರ ಉದ್ದೇಶವೇ ನಮ್ಮಲ್ಲಿರ್ತಕ್ಕಂಥ ಯಾವುದೇ ರೀತಿಯ ಅರಿಷಡ್ ವರ್ಗಗಳು ಅದು ಕೇರಳದಂತೆ ಅದು ದುರ್ಬಲ ಆಗಿ ನಾಶವಾಗುವಂತೆ ನೋಡಿಕೊಳ್ಳೋದು ಸದ್ಗುಣಗಳು ಮೇಳೈಸಿ ಆ ಸದ್ಗುಣಗಳ ಮೂಲಕ ಸಮಾಜ ಹಿತವನ್ನು ಬಯಸಿ ಸಾರ್ಥಕ ಜೀವನವನ್ನು ನಡೆಸೋದು ಆ ಪ್ರೇರಣೆ ಕೊಡುವಂಥ ದತ್ತಾತ್ರೇಯ ಪರಂಪರೆಯನ್ನು ನಾವು ಮುಂದುವರಿಸಿಕೊಂಡು ಈ ವರ್ಷವೂ ಕೂಡ ಮಾಡ್ತಾಯಿದ್ದೀವಿ ಇವತ್ತು ಚಿಕ್ಕಮಗಳೂರಿನಲ್ಲಿ ದತ್ತಾತ್ರೇಯರ ಭವ್ಯಮೂರ್ತಿಯರ ಶೋಭಾಯಾತ್ರೆ ನಡೆಯೋದಿದೆ ನಾಳೆ ದತ್ತಪೀಠದಲ್ಲಿ ದತ್ತಾತ್ರೇಯ ಜಯಂತಿ ಸಂಪನ್ನಗೊಳ್ಳೋದಿದೆ ಎಲ್ಲರೂ ಬರಬೇಕು ಅಂಥೇಳಿ ನಾನು ಎಲ್ಲರಿಗೂ ವಿನಂತಿಯನ್ನು ಮಾಡ್ತೇನೆ ಜಿಲ್ಲಾಡಳಿತ ಅವರಿಗಿರುವ ಇತಿಮಿತಿಯ ಒಳಗಡೆ ಮೂಲಸೌಕರ್ಯಗಳನ್ನು ಒದಗಿಸಿಕೊಟ್ಟಿದ್ದಾರೆ ನಾವೇನು ಪೂರ್ಣ ನ್ಯಾಯದ ಬೇಡಿಕೆ ನೀಡಿದ್ದೇವೆ ಅದಕ್ಕೆ ಅದಿನ್ನೂ ಆಗಿಲ್ಲ ಈಗಲೂ ನಾವು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಲಿಕ್ಕೆ ಬಯಸ್ತೇನೆ ನೀವು ಖಾಲಿ ನ್ಯಾಯಾಧೀಶರ ಒಂದು ನೇತೃತ್ವದಲ್ಲಿ ಒಂದು ತನಿಖೆ ನಡೆಸಿ ಸರ್ಕಾರಿ ದಾಖಲೆಗಳನ್ನೇ ಅವ್ರು ಪರಿಶೀಲನೆ ಮಾಡಲಿ ಮೈಸೂರು ಮಹಾರಾಜರ ಪತ್ರಾಗಾರದಲ್ಲಿರ್ತಕ್ಕಂಥ ದಾಖಲೆಗಳನ್ನು ಪರಿಶೀಲನೆ ಮಾಡಲಿ ನಾವು ಅವತ್ತಿಗೂ ಹೇಳ್ತಾ ಇದ್ದೀವಿ ಇವತ್ತೂ ಹೇಳ್ತಾ ಇದ್ದೀವಿ ವಿಧ್ರೇ ಪೀಠ ಬೇರೆ ಬಾಬಾ ಬುಡಾನ್ ದರ್ಗಾ ಬೇರೆ ಅಂತ ಎರಡು ಒಟ್ಟ ಅಂಥೇಳಿ ಭಾವಿಸಿರೋದೇ ಒಂದು ವಿವಾದಕ್ಕೆ ಕಾರಣ ಅದರ ಜೊತೆ ಜೊತೆಗೆ ಕೆಲವರು ಅವತ್ತು ಸ್ವಾರ್ಥದ ಉದ್ದೇಶದಿಂದ ಇಲ್ಲಿ ಬರ್ತಕ್ಕಂಥ ಹರಿಕೆ ಕಾಣಿಕೆಗಳನ್ನು ಲಪ್ತಾಯಿಸೋದಕ್ಕೆ ಮತ್ತು ಭೂಮಿಯನ್ನು ಅತಿಕ್ರಮಿಸ್ಕೊಳ್ಳೋದಕ್ಕೆ ಸಂಚು ಮಾಡಿದ್ರು ಆ ಸಂಚಿಗೆ ಸರ್ಕಾರ ಒತ್ತಾಸೆಯಾಗಿ ನಿಲ್ಲಬಾರ್ದು ನೀವು ಈಗ ನ್ಯಾಯಾಲಯದಲ್ಲಿ ನಾವು ಐದು ದಶಕಗಳಿಂದ ನ್ಯಾಯಾಲಯದಲ್ಲಿ ಹೋರಾಟ ಮಾಡ್ತಿದ್ದೀವಿ ಭಾರತದ ನ್ಯಾಯಾಲಯದ ನ್ಯಾಯಾಂಗದ ವ್ಯವಸ್ಥೆಯಲ್ಲಿ ನಾವು ತಕ್ಷಣ ನ್ಯಾಯ ಪಡೆಯಕ್ಕೆ ಸಾಧ್ಯ ಇಲ್ಲ ಐದು ದಶಕಗಳ ನಿರಂತರ ಹೋರಾಟದ ನಂತರನೂ ಒಂದಲ್ಲ ಒಂದು ರೀತಿಯಲ್ಲಿ ನ್ಯಾಯಾಲಯದಲ್ಲೇ ಇಡುವಂಥ ಒಂದು ವ್ಯವಸ್ಥೆ ಬೇರೆ ಬೇರೆ ರೂಪದಲ್ಲಿ ಬಂದುಬಿಟ್ಟಿದೆ ಹಾಗಾಗಿ ಏನು ಅದರಿಂದ ಹೊರತಾಗಿಯೂ ಕೂಡ ಸರ್ಕಾರ ನ್ಯಾಯ ಕೊಡಲಿಕ್ಕೆ ಸಾಧ್ಯ ಇದೆ ಅದಕ್ಕಾಗಿ ತಕ್ಷಣ ಒಂದು ಸಮಿತಿಯನ್ನು ನಿಯುಕ್ತಿ ಮಾಡಿ ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ಅವರು ದಾಖಲೆಗಳನ್ನು ಪರಿಶೀಲನೆ ಮಾಡಿ ದಾಖಲೆಗಳ ಆಧಾರದಲ್ಲಿಯೇ ನಿರ್ಣಯ ತೆಗೆದುಕೊಂಡು ಕಂದಾಯದ ದಾಖಲೆಗಳು ಮುಜರಾಯಿ ಇಲಾಖೆ ದಾಖಲೆಗಳು ಅದರ ಆಧಾರದಲ್ಲೇ ನಿರ್ಣಯವನ್ನು ತೆಗೆದುಕೊಂಡು ಸುಧಾರಣೆ ಭೂ ರದ್ದಿಯಾತಿ ಕಾಯ್ದೆ ಟೆನೆಂಟ್ ಆ್ಯಕ್ಟ್ ಬರೋದಕ್ಕೆ ಮುಂಚೆ ದತ್ತಾತ್ರೇಯ ದೇವರ ಹೆಸರಿನಲ್ಲೇ ಸಾವಿರದ ಎಂಟುನೂರ ನಲವತ್ತಾರು ಎಕರೆ ಜಮೀನಿತ್ತು ಅದು ಕಂದಾಯದ ದಾಖಲೆಗಳೇ ಹೇಳ್ತವೆ ನೀವು ಆರಂಭದ ದಿನಗಳಲ್ಲಿ ಮಧ್ಯಂತರ ತಸ್ತಿ ಕಣವನ್ನು ಇಟ್ಟಿದ್ದು ಕೂಡ ದತ್ತಾತ್ರೇಯ ದೇವ್ರ ಖಾತೆ ಆಗಿರಬೇಕಾದ್ರೆ ಬಾಬಾ ಬಡನ್ ಮತ್ತು ದತ್ತಾತ್ರೇಯ ಒಂದು ಅಂತ ಪರಿಭಾವಿಸಲು ದಾಖಲೆಗಳ ಪ್ರಕಾರ ಪ್ರಕಾರ ಅದು ಅನ್ಯಾಯ ಆಗುತ್ತೆ ಅಪರಾಧ ಆಗುತ್ತೆ ಅದನ್ನೇ ನಾವು ಮತ್ತೆ ಮತ್ತೆ ಹೇಳ್ತಾ ಇದ್ದೀವಿ ಮತ್ತೆ ಮತ್ತೆ ಅದನ್ನೇ ಬೇಡಿಕೆಯನ್ನು ಮುಂದೆ ಇದೀವಿ ಈಗಲಾದರೂ ಕೂಡ ನೀವು ನ್ಯಾಯದ ಪರಿಪಾಲಕರಾಗಿ ಅನ್ನುವಂಥ ಆಗ್ರಹ ಮಾಡಿ ಈ ಸಮಯದಲ್ಲಿ ಕೋಟೆ ರಂಗನಾಥ್ ಸಿಟಿ ಜಯವರ್ಧನ್ ಹಿರೇಮಗಳೂರು ಕೇಶವ್ ಸಚಿನ್ ಗೌಡ ಪುನೀತ್ ಮತ್ತಿತರರು ಡೆಮೋಕ್ರಸಿ